ಶಿಕ್ಷಣವನ್ನು ನೀಡುವುದರ ಮೂಲಕ ಆ ಮಗು ನನ್ನ ಕುಟುಂಬದ ಕುಡಿಯಾಗಿ ಬೆಳಿಬೇಕು, ಅವನಿಗೆ ಎಂಥ ಶಿಕ್ಷಣ ಕೊಡಬೇಕಂತನ್ನುವಂಥ ಜಂಜಾಟದೊಳಗಡೆ ಪಾಲಕರು ನಾವೆಲ್ಲ ಅದೇವಿ. ಆ ದಿಶೆಯೊಳಗಡೆ ನಾವು ನೋಡಿದಾಗ ಬಹುತೇಕ ಮಯೂರಿ ಶಾಲೆ ಇತಿಹಾಸವನ್ನ ಭಾಗದ ಮೇಡಮ್ ಅವರು ಓದ್ತಾ ಇದ್ರು, ಗಮನಿಸಿದರು. ವೈಷ್ಣವಿ ದಳವಾಯಿ ಅನ್ನುವಂಥ ಒಬ್ಬ ವಿದ್ಯಾರ್ಥಿನಿ 625ಕ್ಕೆ 617 ಅಂಕಗಳು. ಕಂಗ್ರಾಚುಲೇಷನ್ ಅಮ್ಮ, ಬಹಳ ಖುಷಿ ಅನಿಸ್ತದ. ಯಾಕಂತಂದ್ರೆ SSLC ಒಳಗಡೆ 600ಕ್ಕಿಂತ ಜಾಸ್ತಿ ಮಾರ್ಕ್ಸ್ ತಗೊಳ್ಳೋದು ದೊಡ್ಡ ಸವಾಲದ ಕೆಲಸ. ಆ ಮಕ್ಕಳು 3 ಜನ ಮಕ್ಕಳು 615, 617 ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದಾರಲ್ಲ, ಅವರಿಗೆ ಜೋರಾದ ಚಪ್ಪಾಳೆಯನ್ನು ಬಾರಿಸ್ಬೇಕಾಗ್ತದೆ. ಯಾಕೆ ನಾವು ಚಪ್ಪಾಳೆ ಬಾರಿಸ್ಬೇಕಂತಂದ್ರ, ಈ ಮಕ್ಕಳು ನಾಳಿನ ದಿನಮಾನದಲ್ಲಿ ನಾವು ಸ್ವತಂತ್ರವಾಗಿ ಬದುಕ್ತೇವೆ ಅನ್ನುವಂಥ ಭರವಸೆಯನ್ನು ಮೂಡಿಸಿದ್ದಾರೆ. ಮಕ್ಕಳಿಗೆ ಜಾಸ್ತಿ ಅಂಕ ಯಾಕೆ ಬರಬೇಕಂತಂದ್ರೆ ಶಬಾಷ್ ಅನ್ನೋದಷ್ಟೇ ಅಲ್ಲ, ಟ್ರೋಫಿ ಕೊಡೋದಷ್ಟೇ ಅಲ್ಲ, ನಮಗೊಂದು ಭರವಸೆಯನ್ನ ಆ ಮಕ್ಕಳು ಮೂಡಿಸ್ತಾವ. ಏನ್ ಮೂಡಿಸ್ತಾವಪ್ಪ ಅಂತಂದ್ರೆ, ಅತಿ ಹೆಚ್ಚು ಅಂಕಗಳನ್ನ ನನ್ನ ಮಗ ಗಳಿಸಪ್ಪ ಅಂದ್ರೆ ಇವನು ನಿಶ್ಚಿಂತಿ, ಮುಂದಿನ ದಿನಮಾನದಲ್ಲಿ ತನ್ನ ಬದುಕನ್ನು ತಾನು ಕಟ್ಕೊಳ್ತಾನ ತನ್ನುವಂತ ಭರವಸೆ ಪಾಲಕರಿಗೆ ಮೂಡ್ತದ. ಆ ದಿಶೆ ಒಳಗಡೆ ಸಂಸ್ಥೆಯು ಸಹಿತ ಪಾಲಕರಿಗೆ ಭರವಸೆಯನ್ನು ಮೂಡಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡಕತ್ತದ. 1200 ಮಕ್ಕಳು ಈ ಸಂಸ್ಥೆಯಲ್ಲಿ ಓದಕತ್ತಾರ. ಆ ಮಕ್ಕಳಿಗೆ ಕನಸುಗಳನ್ನು ಬಿತ್ತುವುದರ ಮೂಲಕ ಸಾಕಷ್ಟು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಆ ಮಕ್ಕಳನ್ನ ಪ್ರೋತ್ಸಾಹ ಮಾಡ್ತಾ, ಇದಿಲ್ಲ ಅಂತ ನಂಗಿಲ್ಲ, all round development of child ಅಂತ ಹೇಳ್ತಿರ್ತೀವಿ ನಾವು. ಶಿಕ್ಷಣ ಅಂತಂದ್ರೆ ಕೇವಲ ಓದು ಬರಹ ಶಿಕ್ಷಣ ಅಲ್ಲ, ಅದರ ಜೊತೆಗೆ ಶಿಸ್ತು ಶಿಕ್ಷಣ ಆಗ್ತದ, ಸಂಯಮ ಶಿಕ್ಷಣ ಆಗ್ತದ, ನಾಯಕತ್ವ ಗುಣವನ್ನು ಬೆಳೆಸುವಂಥದ್ದು ಶಿಕ್ಷಣ ಆಗ್ತದ, ಹೊಂದಾಣಿಕೆ ಭಾವನೆಯನ್ನು ಬೆಳೆಸುವಂಥದ್ದು ಶಿಕ್ಷಣ ಆಗ್ತದ. ಇವೆಲ್ಲವುಗಳನ್ನ ಸಹಪಠ್ಯ ಚಟುವಟಿಕೆಯಲ್ಲಿ ಕೊಡುವುದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಆತ್ಮೀಯ ಪಾಲಕ ಬಂಧುಗಳೇ, ತಾವೆಲ್ಲ ಬಹಳಷ್ಟು ಉತ್ಸಾಹದಿಂದ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದೀವಿ. ಬಹಳ ಖುಷಿ ಅನಿಸ್ತದ. ನಮ್ಮ ಜವಾಬ್ದಾರಿ ಕೂಡ ಅಷ್ಟೇ ಅದ. ಒಂದು ಚಿಕ್ಕದಾಗಿರುವಂತಹ ಘಟನೆಯನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಲಿಕ್ಕೆ ಇಷ್ಟಪಡ್ತೇನೆ. ಉತ್ತರ ಪ್ರದೇಶದ ಒಂದು ಊರು, ಉತ್ತರ ಪ್ರದೇಶ ರಾಜ್ಯದ ಹೆಸರನ್ನು ನಾವೆಲ್ಲ ಕೇಳಿದೀವಿ. ಅಲ್ಲಿ ಒಂದು ಊರು ಇರ್ತದೆ. 10ನೇ ತರಗತಿಯಲ್ಲಿ ಓದುತ್ತಿರುವಂತಹ ಒಂದು ಮಗು ಒಂದು ದಿನ ಅಚಾನಕ್ಕಾಗಿ ತಾಯಿ ಜೊತೆಗೆ ಬಸ್ನಲ್ಲಿ ಹೋಗ್ಲಿಕ್ಕೆ ಸಿದ್ಧ ಆಗ್ತದ. ಬಸ್ನಲ್ಲಿ ಕೂಡಬೇಕು, 2 ಸೀಟ್ ಖಾಲಿ ಇರ್ತಾವ. ಒಂದು ಅಂಕಲ್ ಪಕ್ಕದಲ್ಲಿ, ಇನ್ನೊಂದು ಮುಂದೆ ಆಂಟಿ ಪಕ್ಕದಲ್ಲಿ. ಆ 10ನೇ ತರಗತಿ ಮಗು ಬಹಳಷ್ಟು ಜಾಣ ಇರ್ತಾಳ. ಅಂಕಲ್ ಪಕ್ಕದಲ್ಲಿ ನಾನ್ ಕೂತ್ಕೋತೀನಮ್ಮ, ಆಂಟಿ ಪಕ್ಕದಲ್ಲಿ ನೀನು ಕೂತ್ಕೋ ಅಂತ ತಿಳ್ಕೊಂಡು ಅಮ್ಮನ್ನ ಮುಂದೆ ಕೂಡಿಸ್ತಾಳ.
ತಾನು ಬಂದ ಅಂಕಲ್ ಪಕ್ಕದಲ್ಲಿ ಕೂಡ್ರಕ್ ನೋಡ್ತಾಳ. ಅಂಕಲ್ ಸ್ವಲ್ಪ ಎಡವಟ್ಟಿರ್ತಾನ, ಪೇಪರ್ ಓದ್ಕೋತ ಕುಂತಿರ್ತಾನ ಬೇಕಾಬಿಟ್ಟಿಯಾಗಿ. ಅವಾಗ ಆ ಹುಡುಗಿ ಹೇಳ್ತಾಳ, ಅಂಕಲ್ ಸ್ವಲ್ಪ ಕೈ ತೆಗೀರಿ, ಬ್ಯಾಗ್ ತಕೊಡ್ರಿ, ಪೇಪರ್ ತಕೊಡ್ರಿ, ನಾ ಇಲ್ಲಿ ಕೂಡಿರ್ಬೇಕು. ಅಂಕಲ್ ಸುಮ್ಮನೆ ದುರ್ಗುಡ್ತಾ ನೋಡ್ತಾನ, ಕೈ ತೆಗೆದಿಲ್ಲ. ಹುಡುಗಿ SSLC ಓದ್ತಾ ಇರ್ತಾಳ, ಪೌರ್ನೀತಿ ಓದಿರ್ತಾಳ, ಸಮಾಜ ಓದುವಂತ ಸಂದರ್ಭದಲ್ಲಿ ಆಕೆಗೆ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಗೊತ್ತಿರ್ತದ. ಅಂಕಲ್ ಇದು ಸರ್ಕಾರಿ ಬಸ್ ಅದ ರೀ, ಕೈ ತಕೊಡ್ರಿ, ನಾ ಕುಂಡಿರ್ತೀನಿ ಅಂತ ಹೇಳ್ತಿದ್ರು. ಅಂಕಲ್ ತೆಗೆಯೋದಿಲ್ಲ. ಆ ಹುಡುಗಿಗೆ ಸಿಟ್ಟು ಬರ್ತದ. ಆ ಹುಡುಗಿಗೆ ಸಿಟ್ಟು ಬಂದು ಏನಂತಾಳ, ಅಂಕಲ್ ನಾನು ಟಿಕೆಟ್ ತಗೊಂಡನ್ರಿ, ನನಗೆ ಸೀಟ್ ಬಿಟ್ಟು ಕೊಡ್ರಿ ಅಂತ ಕೇಳ್ತಾರ. ಅವಾಗ ಅಂಕಲ್ ಗರಂ ಆಗಿರ್ತಾನ. ಗರಂ ಆಗಿ, ನೀನು ಬಂದ ತಕ್ಷಣ ಸೀಟ್ ಬಿಟ್ಟು ಕೊಡಕ್ಕೆ ನೀನು DC ಏನ ಅಂತ. ಅಲ್ಲಿವರೆಗೆ ವಾದ ವಿವಾದ ಮಾಡ್ತಿರುವಂತಹ ಹುಡುಗಿ 10 ಹೆಜ್ಜೆ ಮುಂದೆ ಹೋಗಿ ನಿಂದಿರ್ತದೆ ಬಸ್ಸಿನೊಳಗಡೆ. ಕಣ್ಣೊಳಗಡೆ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮುಂದೆ 10-15 ಕಿಲೋಮೀಟರ್ ಆದ ನಂತರ ತನ್ನ ಸ್ಟಾಪ್ ಬಂದ ತಕ್ಷಣ ಇಳಿದು ಹೋಗ್ತದ. ಬಸ್ ಇಳಿದ ತಕ್ಷಣ ಮೊಟ್ಟ ಮೊದಲನೇ ಪ್ರಶ್ನೆ ಅಮ್ಮನಿಗೆ ಹಾಕ್ತಾಳೆ, ಅಮ್ಮ DC ಅಂದ್ರೆ ಏನು ಅಂತ ಹೇಳ್ತಿರ್ಕೊಂಡು. ಅಮ್ಮನಿಗೆ ಗೊತ್ತಿಲ್ಲ, ಯವ್ವ ನನಗೇನು ಗೊತ್ತದ, ನಾ ಹಳ್ಳಿ ಅವ್ವದನಿ, ನಿಮ್ಮಪ್ಪ ಬಂದ ನಂತರ ಕೇಳೋನು. ಅಪ್ಪನ ಕೇಳಬೇಕಂತಂದ್ರೆ ಅಪ್ಪ ಲಾರಿ ಡ್ರೈವರ್, 15 ದಿವ್ಸಕ್ಕೆ ಒಂದ್ಸಲ ಊರಿಗೆ ಹೋಗ್ತಾರೆ. ದೂರದ ಊರುಗಳಲ್ಲಿ ಮಾಲ್ಗಳನ್ನು ಸಾಗಾಟ ಮಾಡ್ತಿರ್ತಾರೆ, ಅಥವಾ ಈ ದೊಡ್ಡ ದೊಡ್ಡ ಟ್ರಕ್ಗಳಲ್ಲಿ ಕೆಲವೊಂದಷ್ಟು ಸಂದರ್ಭದಲ್ಲಿ 10-15 ದಿವಸ ಸಾಗಾಟನೆ ಮಾಡುವಂತ ಲಾರಿಗೆ ಡ್ರೈವರ್ ಆಗಿರ್ತಾನೆ. ಅಪ್ಪ ಬರುವವರೆಗೆ ವೇಟ್ ಮಾಡಕ್ ಆಗೋದಿಲ್ಲ ಮಗುವಿಗೆ. ಮನೆಗೆ ಹೋದ ತಕ್ಷಣ ಬೆಳತನಕ ಚಿಂತೆ ಮಾಡ್ತದೆ, ಬೆಳತನಕ ಚಿಂತೆ ಮಾಡ್ತದೆ. ಮಾರನೇ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಶಾಲೆಗೆ ಓಡಿ ಹೋಗ್ಬಿಡ್ತದೆ. ಶಾಲೆಗೆ ಬಂದ ತಕ್ಷಣ ಆ ಮಗುವಿನ ಕಣ್ಣಿಗೆ ಸಿಕ್ಕವ್ರು ಹೆಡ್ ಮಾಸ್ಟರ್ ಸಿಗ್ತಾರೆ. ಸರ್ DC ಅಂದ್ರೆ ಏನು ಅಂತ ಹೇಳ್ತಿಕೊಂಡು ಅವಾಗ ಸರ್ ಹೇಳಕ್ಕೆ ಪ್ರಾರಂಭ ಮಾಡ್ತಾರೆ. ಹೇಳಕ್ಕೆ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಮಗುವಿಗೆ ಎಕ್ಸ್ಪ್ಲೇನ್ ಮಾಡಕ ಆಗೋದಿಲ್ಲ. ಪುಟ ನೋಡು, ನಿನ್ ಕ್ಲಾಸ್ ರೂಮ್ ಅದ, ಕ್ಲಾಸ್ ರೂಮ್ನೊಳಗಡೆ ನೀವೆಲ್ಲ ನಿಂತಿರ್ತೀರಿ, ನಿಮ್ಮ ಮಾನಿಟರಿ ಅಥವಾ ನೀವೇನ್ ಲೀಡರ್ ಅಂತ ಕರಿತೀರಲ್ಲ, ಅವ್ನು ಚೇರ್ ಮ್ಯಾಗ ಕುಂತಿರ್ತಾನೆ. ಅವಾಗ ನಿಮ್ಮ ಕ್ಲಾಸ್ ಟೀಚರ್ ಬಂದಾಗ ನಿಮ್ಮ ಮಾನಿಟರಿ ಏನ್ ಮಾಡ್ತಾನೆ? ಸರ್ ಎದ್ದು ನಿಂದಿರ್ತಾನ್ರಿ. ಅವಾಗ ನಿಮ್ಮ ಕ್ಲಾಸ್ ಟೀಚರ್ ಬಂದು ಕೂಡ್ತಾರ. ಹೆಡ್ ಮಾಸ್ಟರ್ ದೂರದಿಂದ ಬಂದ್ರಪ್ಪ ಅಂತಂದ್ರೆ ನಿಮ್ಮ ಕ್ಲಾಸ್ ಟೀಚರ್ ಏನ್ ಮಾಡ್ತಾರ? ಇಲ್ರಿ, ಹೆಡ್ ಮಾಸ್ಟರ್ ಬಂದ್ರೆ ಟೀಚರ್ ಎದ್ದು ನಿಂದಿರ್ತಾರೆ. ನಾನು ಕುಂತಿರ್ತೇನೆ ಹೆಡ್ ಮಾಸ್ಟರ್ ಆಗಿ, BO ಅವ್ರು ಬಂದ್ರೆ ನಾನೇನ್ ಮಾಡ್ತೇನೆ? ಸರ್ ನೀವು ಹೇಳ್ಬೇಕಲ್ರಿ. ಓಕೆ, BO sir ಕುಂತಿರ್ತಾರ, DDPI sir ಬಂದ್ರೆ BO ಅವ್ರು ಏನ್ ಮಾಡ್ತಾರ? ಅವರು ಎದ್ದು ನಿಂದಿರ್ತಾರೆ. ಹೋ ಹಂಗ ಜಿಲ್ಲೆ ಒಳಗಡೆ ಸರ್ಕಾರದಿಂದ 30-35 ಇಲಾಖೆಗಳು ನಡೀತಾವಲ್ಲ, ಎಲ್ಲಾ ಇಲಾಖೆಗಳಿಗೆ ಒಬ್ಬೊಬ್ಬರು ಹೆಡ್ ಇರ್ತಾರ. ಅವರಿಗೆ ಜಿಲ್ಲಾ ಅಧಿಕಾರಿಗಳು, ಆ ಇಲಾಖೆಯ ಜಿಲ್ಲಾ ಅಧಿಕಾರಿಗಳಂತೇಳಿ ಕರಿತೀವಿ. ಆ ಎಲ್ಲಾ ಇಲಾಖೆಯ ಜಿಲ್ಲಾ ಅಧಿಕಾರಿಗಳು DC ಬಂದ್ರೆ ಎದ್ದು ನಿಂದಿರ್ತಾರಮ್ಮ ಅಂತ.
ಹುಡುಗಿ ಹೇಳ್ತಾಳೆ, ಸರ್ ನನಗೆ ಅದೇನೂ ಗೊತ್ತಿಲ್ರಿ, DC ಆದ್ರೆ ಬಸ್ನಾಗ ಸೀಟ್ ಸಿಗ್ತೈತೇನೋ ಅಂತ ಕೇಳ್ತಾಳೆ. ಎಸ್, ಡೆಫಿನೆಟ್ಲಿ ಸಿಗ್ತದಂತ. ಸರ್ ನನಗೆ ಬಸ್ನಲ್ಲಿ ಸೀಟ್ ಬೇಕು, ನಾನು DC ಆಗ್ಬೇಕಂತ ಕೈ ಮಾಡ್ಕೊಂತ ಹೋಗ್ತಿರ್ತಾಳೆ. ಮತ್ತೆ ಕರೀತಾರೆ ಅದು ಹುಡುಗಿಗೆ ಏನೋ ಕಾನ್ಫಿಡೆನ್ಸ್. ಯಾಕಂತಂದ್ರೆ ಪ್ರತಿದಿನ ಗುಡ್ ಮಾರ್ನಿಂಗ್ ಹೇಳುವಂತ ಒಂದು ಹುಡುಗಿ ಆ ದಿನ 9 ಗಂಟೆಗೆ ಬಂದು ಗುಡ್ ಮಾರ್ನಿಂಗ್ ಹೇಳಿಲ್ಲ, ಆಕೆ ತವಕ ಅದು. ಬಂದ ಮತ್ತೆ ಮಗುವನ್ನು ಕರೆದ, ಪುಟ ನೀನು DC ಆಗ್ಬೇಕಾದ್ರೆ UPSC ಪರೀಕ್ಷೆ ಬರೀಬೇಕು, UPSC ಪರೀಕ್ಷೆ ಬರಿಬೇಕಾಗಿತ್ತು ಅಂದ್ರೆ ಡಿಗ್ರಿ ಆಗಬೇಕು. ಸರ್ ನಾನು ಮಾಡ್ತೇನೆ. ಡಿಗ್ರಿ ಆಗ್ಬೇಕಾತಂದ್ರೆ PUC ಬೇಕು. ಸರ್ ಅದನ್ನು ನಾನು ಮಾಡ್ತೇನೆ. ನೀನು PUC ಆಗ್ಬೇಕಾಗಿತ್ತಂದ್ರೆ ಮೊದಲು ನೀನು SSLC ಓದಬೇಕು. SSLC ಒಳಗಡೆ ಅತಿ ಹೆಚ್ಚು ಅಂಕ ತಗೋಬೇಕು. ಯಾಕಂತಂದ್ರೆ ಮುಂದೆ ಒಂದು ದಿನ ನಾ ಇಂಥ ಪರೀಕ್ಷೆ ಪಾಸ್ ಮಾಡ್ತೇನೆ ಅನ್ನುವಂಥ ಆತ್ಮವಿಶ್ವಾಸ ನಿನ್ನಲ್ಲಿ ವೃದ್ಧಿ ಆಗ್ಬೇಕಾಗಿತ್ತಂದ್ರೆ ನೀನು ಚೆನ್ನಾಗಿ ಚೆನ್ನಾಗಿ SLC ಓದು ಅಂತಾರೆ. ಅವಾಗ ಹುಡುಗಿ ಹೇಳ್ತಾಳೆ, ನನಗೇನು ಗೊತ್ತಿಲ್ಲ ಸರ್, ನನಗೆ ಬಸ್ನಲ್ಲಿ ಸೀಟ್ ಬೇಕು ಅಂತ ತಿಳ್ಕೊಂಡು ಕೈ ಮಾಡ್ತಾ ಕೈ ಮಾಡ್ತಾ ಹೋಗ್ತಾಳೆ. ಮುಂದೆ 2016ರಲ್ಲಿ UPSC ಪರೀಕ್ಷೆಯನ್ನು ಬರೀತಾಳೆ. ಸದ್ಯ ಉತ್ತರ ಪ್ರದೇಶದಲ್ಲಿ SP ಆಗಿ ಕೆಲಸ ಮಾಡ್ತಾ ಇದ್ದಾರೆ ಸೋನಾಲಿ ಬೇಂದ್ರೆ ಅಂತ ಎತ್ತುಕೊಂಡು ಆ ಹುಡುಗಿಗೆ ಒಂದು ಜೋರಾದ ಚಪ್ಪಾಳೆ ಬರ್ಸೋಣ. ನನ್ನ ಯಾಕೆ ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ಅಂತಂದ್ರೆ, ಒಂದು ಮಾತು, ಒಂದು ಘಟನೆ, ಒಂದು ಸನ್ನಿವೇಶ ಆ ಮಗುವಿನ ದಿಕ್ಕನ್ನು ಬದಲಾಯಿಸ್ತದೆ. ಪಾಸಿಟಿವ್ ಆಗಿ ಅದನ್ನು ಧನಾತ್ಮಕವಾಗಿ ಮಗು ತಗೊಂಡು, ನಾನಾಗಿದ್ನಪ್ಪ ಅಂದ್ರೆ ಏನ್ ಮಾಡ್ತಿದ್ನ ಅಂತಂದ್ರೆ ಋಣಾತ್ಮಕವಾಗಿ ತಗೊಂತಿದ್ನಿ. ಯಾವಾಗಾರ ಬಸ್ ನೋಡಿದ್ನಪ್ಪ ಅಂತಂದ್ರೆ ಭಯಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ, ಅಂಕಲ್ ಏನು ಭಯಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಆದ್ರೆ ಆ ಮಗು ಏನ್ ಮಾಡ್ತಾ ಇದ್ರು, ಪಾಸಿಟಿವ್ ಆಗಿ ಆ ಮಾತನ್ನು ಸ್ವೀಕಾರ ಮಾಡಿ. ಇವತ್ತಿನ ದಿವಸ ನಾವು ಮಕ್ಕಳಿಗೆ ಧನಾತ್ಮಕವಾಗಿ ಚಿಂತನೆ ಮಾಡುವಂಥದ್ದನ್ನು ತುಂಬಬೇಕಾಗಿದೆ. ಪಾಲಕ ಬಂಧುಗಳೇ, ಸಾಕಷ್ಟು ವ್ಯವಸ್ಥೆ ಅದ.